ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ ಇದು ತುಂಬ ದೊಡ್ಡ ಶಾಕಿಂಗ್ ನ್ಯೂಸು ಕರ್ನಾಟಕ ಜನತೆ ಬೀಳುವಂತಹ ಒಂದು ಸುದ್ದಿ ಏನು ವಿಚಾರ ಅಂದರೆ ನಮ್ಮ ಸೌಜನ್ಯಗಳ ಕೊಲೆ ಮಾಡಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ ಆ ವ್ಯಕ್ತಿ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಉಳಿದಂಥ ಸಂಪೂರ್ಣ ಅಂದರೆ ಆ ಕೇಸಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ವಿಚಾರಗಳನ್ನ ನಾನು ಹಂತ ಹಂತವಾಗಿ ಒಂದೊಂದು ವಿಡಿಯೋ ವಿಡಿಯೋ ಮಾಡಿ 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 ನಿಮ್ಮ ಮುಖಾಂತರ ತರ್ತೀನಿ ಹಂತ ಹಂತವಾಗಿ ಹೋರಾಟನೂ ಸಹ ಈ ವಿಚಾರವಾಗಿ ನಾನು ಮಾಡ್ತೀನಿ ಈ ವಿಡಿಯೋ ಅಂದರೆ ನಾನು ಸುಮಾರು ಸಾವಿರಾರು ಜನ ನನ್ನ ಮೊಬೈಲ್ಗೆ ಮೆಸೇಜ್ ಮಾಡ್ತಾರೆ ಅವರೇ ದಯವಿಟ್ಟು ನೀವು ಸೌಜನ್ಯ ವಿಚಾರವಾಗಿ ಹೋರಾಟ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಡೆಯಿಂದ ನ್ಯಾಯ ಸಿಗುತ್ತೆ ಅಂತೇಳ್ಬಿಟ್ಟು ಸಾವಿರಾರು ಜನ ನನಗೆ ಮೆಸೇಜ್ ಮಾಡ್ತಾರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ತುಂಬ ಕಾಡ್ತಾ ಇರುತ್ತೆ ನನಗೆ ಈ ಕೇಸು ಈ ಕೇಸು ಮತ್ತು ಮಾವುತಿನ ಕೇಸು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ರಿಗೂ ಗೊತ್ತು ನಾನು ಯಾವುದಾದ್ರೂ ಒಂದು ಹೋರಾಟ ತಗೊಳ್ತೀನಿ ಅಂದರೆ ನಾನು ಫಸ್ಟು ಹೋಗುವಂಥದ್ದೇ ಸರ್ಕಾರಿ ಅಧಿಕಾರಿಗಳ ಹತ್ರ ನಾನು ಈ ವಿಡಿಯೋ ಮಾಡಿದ್ದಾದ್ಮೇಲೆ ಹೆಂಗೆ ಆ ಸ್ಥಳದಲ್ಲಿ ಆಕ್ಸಿಡೆಂಟ್ಸ್ ಆಗಿ ಬೇರೆ ಬೇರೆ ಥರ ಕೊಲೆಗಳಾಗುತ್ತೋ ಆ ಥರ ನನಗೂ ಆಗ್ಬೋದು ನನಗೆ ವಿಚಾರವನ್ನು ನಡೆಸಿದವ್ರಿಗೂ ಆಗ್ಬೋದು ಮತ್ತು ಯಾವ ವ್ಯಕ್ತಿ ಹೆಸರು ಹೇಳ್ತೀನೋ ಅವರೂ ನಾಳೆ ದಿನ ಇದೇ ಥರ ಸಾವುಬೋದು ಹೇಳೋದಕ್ಕಾಗಲ್ಲ ಈ ವಿಚಾರ ಜನರ ಮುಂದೆ ತರಬೇಕು ಹೋರಾಟ ಮಾಡಲೇಬೇಕು ಗೆಲ್ಲಲೇಬೇಕು ಇಲ್ಲಿ ತನಕ ಕರ್ನಾಟಕ ಜನತೆಗೆ ಗೊತ್ತೇ ಇಲ್ಲದ ಇರೋಂತಹ ಒಂದು ವಿಚಾರ ಆವತ್ತಿನ ದಿನದಲ್ಲಿ ಆ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಮಾಡಿದಂತಹ ಪೊಲೀಸ್ ಸಿಬ್ಬಂದಿನೇ ಸ್ವತಃ ನನ್ನ ಹತ್ರ ಹೇಳಿರೋಂತಹ ವಿಚಾರ ಏನು ವಿಚಾರ ಅಂದರೆ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅವರ ಕಿಡ್ನ್ಯಾಪ್ ಆಗುತ್ತೆ ಫಸ್ಟು ಅವ್ರನ್ನ ಕಿಡ್ನ್ಯಾಪ್ ಮಾಡ್ತಾರೆ ಕಿಡ್ನ್ಯಾಪ್ ಮಾಡಿ ಬೆಳ್ತಂಗಡಿಯಿಂದ ಹನ್ನೆರಡು ಕಿಲೋಮೀಟ್ರ್ ಅಷ್ಟು ದೂರದಲ್ಲಿರುವಂತಹ ಗೆಸ್ಟ್ ಹೌಸ್ ಅನ್ಬೋದು ಅಥವಾ ಫಾರ್ಮ್ ಹೌಸ್ ಅನ್ಬೋದು ಅಥವಾ ದೊಡ್ಡ ಮನೆ ಅಂತ ಹೇಳ್ಬಿಟ್ಟು ಅನ್ಬೋದು ಈ ಒಂದು ಸ್ಥಳಕ್ಕೆ ಆ ಊರ ಹೆಸರು ಮತ್ತು ಆ ಸ್ಥಳದ ಸಂಪೂರ್ಣ ಡೀಟೇಲ್ಸ್ ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ ಅಲ್ಲಿ ಕರ್ಕೊಂಡೋಗ್ತಾರೆ ಬಲವಂತವಾಗಿ ಬಾಯಿ ಮುಚ್ಕೊಂಡು ಇನೋವಾ ಕಾರ್ನಲ್ಲಿ ಕರ್ಕೊಂಡು ಕರ್ಕೊಂಡು ಕರ್ಕೊಂಡೋಗಿದ್ದಾದ್ಮೇಲೆ ಅವ್ರನ್ನ ಮೃಗುಗಳಂತೆ ತುಂಬ ಕೆಟ್ಟದಾಗಿ ಅವರ ಹತ್ರ ವರ್ತಿಸಿ ಅಲ್ಲಿ ಇವಾಗ ನಾನೇನು ಇದ್ದೀನಿ ಬೆಳ್ತಂಗಿಯಿಂದ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಸ್ಥಳದಲ್ಲಿ ಅತ್ಯಾಚಾರ ಮಾಡ್ತಾರೆ ಅತ್ಯಾಚಾರ ಮಾಡಿ ಸುಮಾರು ರಾತ್ರಿ ಹನ್ನೊಂದೂವರೆ ಸಮಯ ಆ ಸಮಯದ ತನಕ ಸೌಜನ್ಯ ಅವರು ಬದುಕಿರ್ತಾರೆ ಈ ವಿಚಾರ ಅತ್ಯಾಚಾರ ಮಾಡಿ ಮಾಡಿರ್ತಾರಲ್ಲ ಅವ್ರ ಮನೇಲಿರೋಂಥ ದೊಡ್ಡವ್ರಿಗೆ ಗೊತ್ತಾಗುತ್ತೆ ಯಾರನ್ನ ಈ ಥರ ಕರ್ಕೊಂಬಂದಿದ್ದಾರೆ ಈ ಥರ ಸಾವು ಬದುಕಿನ ಮಧ್ಯೆ ಇರ್ತಾರೆ ಅಂತೇಳ್ಬಿಟ್ಟು ಮನೆ ನೋಡ್ಕೊಳ್ಳೋ ಅಂಥ ವ್ಯಕ್ತಿ ಅವರು ಅತ್ಯಾಚಾರ ಮಾಡಿರೋಂಥ ವ್ಯಕ್ತಿ ಅಂದರೆ ಇವ್ರ ಹೆಸರುಗಳನ್ನೆಲ್ಲ ಹೇಳ್ತೀನಿ ನಾನು ಯಾರಿಗೂ ಹೆದರೋ ಅಂಥ ವ್ಯಕ್ತಿ ಅಲ್ಲ ಸೌಜನ್ಯ ಅವ್ರಿಗೋಸ್ಕರ ಇವತ್ತು ನನಗೆ ಬರುತ್ತಾ ಸಾವು ಬರುತ್ತಾ ನಾನು ಸಾಯ್ತೀನಿ ಇವತ್ತಿಂದ ನನ್ನ ಮೇಲೆ ಸಾವಿರಾರು ಷಡ್ಯಂತ್ರಗಳು ರೂಪಿಸ್ತಾರೆ ಸುಳ್ಳು ಸುಳ್ಳು ಕೇಸುಗಳು ಮಾಡ್ತಾರೆ ನನ್ನನ್ನು ಆ್ಯಕ್ಸಿಡೆಂಟ್ ಮಾಡಿ ಅಥವಾ ಬೇರೆ ಥರ ಸಾಯಿಸ್ಬೇಕು ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಮಾಡ್ತಾರೆ ಸೌಜನ್ಯ ಅವರಿಗೋಸ್ಕರ ನಾನು ಪ್ರಾಣ ಕೊಡೋದಕ್ಕೆ ಈ ಕ್ಷಣಕ್ಕೂ ನಾನು ಸಿದ್ಧನಿದ್ದೀನಿ ಆ ಸಿದ್ಧನಿರೋದಕ್ಕೇನೆ ಈ ಒಂದು ವಿಡಿಯೋ ಮಾಡ್ತಾ ಇರೋವಂಥದ್ದು ಆ ದೊಡ್ಡ ವ್ಯಕ್ತಿ ಅಲ್ಲೇ ಇದ್ದಂಥ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಯೋಗೇಶ್ ಅವ್ರಿಗೆ ವಿಚಾರ ತಿಳಿಸ್ತಾರೆ ಈ ಥರ ಇದೆಯಲ್ಲ ಏನು ಮಾಡೋದು ಇದರಲ್ಲಿ ದಯವಿಟ್ಟು ನಮ್ಮ ಕಡೆಯವ್ರನ್ನ ಉಣಿಸ್ಬಿಡಪ್ಪ ನಾನು ನಿಮ್ಗೇನೋ ಮಾಡ್ತೀನಿ ಅಂತ ಆ ಸಂದರ್ಭದಲ್ಲಿ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ದುಡ್ಡನ್ನು ಯೋಗೇಶ್ ಅವರು ತಲುಪಿಸ್ತಾರೆ ಯೋಗೇಶ್ ಅವರು ಯಾವ ಥರ ಇದೆ ಅವ್ರ ಸಿಚುವೇಶನು ಅಂತೇಳ್ಬಿಟ್ಟು ಕೇಳ್ತಾರೆ ಕೇಳಿದಾಗ ಸಾವು ಬದುಕಿನ ಮಧ್ಯೆ ಇದ್ದಾರೆ ಇವ್ರನ್ನ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಬಿಡ್ಬೇ ಬಿಟ್ಬಿಡ್ಬೇಕು ಅಂತೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ ಅಂತೇಳ್ಬಿಟ್ಟು ಅತ್ಯಾಚಾರ ಮಾಡಿರ್ತಾರಲ್ಲ ಅಂತಾರೆ ಆ ಸಮಯದಲ್ಲಿ ಯೋಗೇಶ್ ಏನಂತಾರೆ ಅಂದರೆ ಆ ಹೆಣ್ಮಗಳು ಸೌಜನ್ಯ ಅನ್ನೋಂಥ ಹೆಣ್ಣುಮಗಳು ತುಂಬ ಪ್ರತಿಭಾವಂತ ಹೆಣ್ಮಗಳು ತುಂಬ ಓದಿರ್ತಾಳೆ ಇವಾಗ ನೀವೇನಾದರೂ ಅವ್ರ ಮನೆಗೆ ಏನಾದರೂ ಕರ್ಕೊಂಡೋಗಿ ಅಲ್ಲೇನಾದರೂ ಅವ್ರ ಮನೆ ಹತ್ರ ಏನಾದರೂ ಬಿಟ್ಟಿದ್ದೀರಂದರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿ ಬಂದಿದ್ದ ತಕ್ಷಣ ನಿಮ್ಮೆಲ್ಲರ ಹೆಸರುಗಳನ್ನೂ ಹೇಳ್ತಾಳೆ ಸರಿಗೇನು ಮಾಡೋದು ನಾವು ಯಾವುದೇ ಕಾರಣಕ್ಕೂ ಸೌಜನ್ಯ ಅವ್ರನ್ನ ಜೀವದಿಂದ ಇಡಬೇಡಿ ಅವ್ರನ್ನ ಸಾಯಿಸಿ ಮತ್ತು ನೀವು ರೇಪ್ ಮಾಡಿರೋದ್ರಿಂದ ನಿಮ್ಮ ಎಲ್ಲ ದಾಖಲೆಗಳು ನಾಳೆ ಮೆಡಿಕಲ್ ಟೆಸ್ಟ್ ಮಾಡಿಸಿದಾಗ ಆಚೆ ಬಂದೇ ಬರುತ್ತೆ ಅಂದರೆ ಸೌಜನ್ಯನ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಆ ಒಂದು ಕಿರಾತಕರಿಗೆ ಅಂದರೆ ಅತ್ಯಾಚಾರ ಮಾಡಿರ್ತಾರಲ್ಲ ಆ ವ್ಯಕ್ತಿಗಳಿಗಿರಲ್ಲ ಕೊಲೆ ಮಾಡು ಹೇಳ್ಬಿಟ್ಟು ಹೇಳೋಂಥದ್ದೇ ಯೋಗೇಶ್ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಇದಾದ ಮೇಲೆ ಈ ಐಡಿಯಾ ಅಂದರೆ ಏನು ಮರ್ಮಾಂಗನ ಛಿದ್ರಗೊಳಿಸುವಂಥ ಐಡಿಯಾ ಈ ಕಿರಾತ ಕಿರಾತಕರಿಗೆ ಇಲ್ಲ ಐಡಿಯಾನೇ ಇಲ್ಲ ಅವ್ರಿಗೆ ನಿಮ್ಮ ದಾಖಲೆಗಳು ಸಿಗಬಾರ್ದು ಅಂದರೆ ಸೌಜನ್ಯಳ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿ ಅಂತ ಹೇಳ್ಬಿಟ್ಟು ಐಡಿಯಾ ಕೊಡುವಂಥದ್ದೇ ಯೋಗೇಶ್ ನಾನು ನೇರವಾಗಿ ಹೇಳ್ತೀನಪ್ಪ ಇದರಿಂದ ನನ್ನ ಮೇಲೆ ಸಾವಿರ ಆಗಲಿ ನೂರು ಸಲ ಅಲ್ಲ ಸಾವಿರ ಸಲ ನಾನು ಅರೆಸ್ಟಾಗಿ ಜೈಲಿಗೆ ಬಂದರೂ ಪರವಾಗಿಲ್ಲ ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ ಯೋಗೇಶ್ವನು ನಾನು ಕೇರ್ ಮಾಡೋಂಥ ವ್ಯಕ್ತಿ ಅಲ್ಲ ಆ ಒಂದು ಮಾತು ಹೇಳಿದ ತಕ್ಷಣ ಇವರೆಲ್ಲ ಸೇರಿ ಅವತ್ತು ನೈಟು ಒಂದು ಅಷ್ಟು ಅಂದರೆ ಒಂದು ಗಂಟೆ ಸಮಯದಲ್ಲಿ ಕೂಡ ಜೋರು ಮಳೆ ಬೀಳ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರುವಂತ ಸೌಜನ್ಯನ್ನು ಅಲ್ಲಿಗೆ ಹೋಗೋದಕ್ಕೆ ಹೋದಾಗ ಇನ್ನೊಬ್ಬ ಪೊಲೀಸ್ ಸಿಬ್ಬಂದಿ ಈಗ ಸದ್ಯಕ್ಕೆ ಎಲ್ಲಿಗೆ ಬರಬೇಡಿ ಜನ ಓಡಾಡ್ತಾ ಇದ್ದಾರೆ ಅವ್ರ ತಂದೆ ತಾಯಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ದಾರೆ ಅವರು ಪೊಲೀಸ್ ಸ್ಟೇಷನಿಂದ ಮನೆಗೆ ಬರಲಿ ತುಂಬ ಜೋರಾಗಿ ಮಳೆ ಇದೆ ಜನ ಯಾರು ಇಲ್ದಿರೇ ಇರೋ ಒಂದು ಸಮಯದ ನಿಮ್ಗೆ ನೋಡಿ ನಿಮ್ಗೆ ಹೇಳ್ತೀನಿ ಅಂತೇಳ್ಬಿಟ್ಟು ಹೇಳ್ತಾರೆ ಬೇರೆ ಇನ್ನೊಂದು ಪೊಲೀಸವ್ರನ್ನ ಅಲ್ಲಿ ಇಟ್ಟಿರ್ತಾರೆ ಅವರು ಮನೆ ಹತ್ರ ಕರೆಕ್ಟಾಗಿ ಮೂರುವರೆ ಸಮಯದಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿರುತ್ತೆ ಇವಾಗ ಯಾರೂ ಇಲ್ಲ ಇವಾಗ ನೀವು ಬರ್ಬೋದು ಅಂತ ಹೇಳ್ಬಿಟ್ಟು ಅಂದಾಗ ಸೌಜನ್ಯಗಳನ್ನು ಜೀವದಲ್ಲಿರೋಂಥ ಸಮಯದಲ್ಲಿ ಅವಾಗಲೂ ಬದುಕಿರ್ತವೆ ಆ ಟೈಮಲ್ಲಿ ಕರ್ಕೊಂಡು ಬಂದು ಅವ್ರ ಮನೆ ಹತ್ರ ಒಂದು ಮರಕ್ಕೆ ವೇಲಿಂದ ಕಟ್ಟಾಕಿ ಅವರ ಒಂದು ಐ ಡಿ ಕಾರ್ಡಿಂದ ಕಟ್ಟಾಕಿ ಅವರ ಯೋನಿಗೆ ಮರಳು ತುಂಬಿಸಿ ಅತೀ ಕಿರಾತಕವಾಗಿ ಅಂದ್ರೆ ಮಣ್ಣನ್ನ ಮರ್ಮಾಂಗಕ್ಕೆ ತುಂಬಿಸಿ ಅತಿ ಕಿರಾತಕವಾಗಿ ಕೊಲೆ ಮಾಡ್ತಾರೆ ಕೊಲೆ ಮಾಡಿದಾದ್ಮೇಲೆ ಅವ್ರ ಪಾಡ್ಗೆ ಅವ್ರು ಆಗ್ತಾರೆ ಅದೇ ಟೈಮ್ಗೆ ಈ ಟೈಮಲ್ಲಿ ನಮ್ಮ ಈ ಒಂದು ಕೇಸ್ಗೆ ಬೇರೆ ಒಬ್ಬ ವ್ಯಕ್ತಿನ ಫಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾತಾಡೋ ಒಂದು ಸಂದರ್ಭದಲ್ಲಿ ಬೆಂಗಳೂರು ಮೂಲದಿಂದ ಒಂದು ಕುಟುಂಬ ಅಂದರೆ ಒಂದು ಅವಸ್ಥಾನೆ ಮದುವೆ ಆಗಿರೋಂಥ ಗಂಡ ಹೆಂಡತಿ ಮದುವೆ ಆಗ ಒಂದು ನಾಲ್ಕು ತಿಂಗಳಾಗಿರ್ತೈತೆ ಇವರು ಒಂದು ಪ್ಲೇಸ್ಗೆ ಹೋಗ್ತಾರೆ ನಾನು ಹೇಳ್ತೀನಿ ಯಾವ ಪ್ಲೇಸು ಏನು ಅಂತೇಳ್ಬಿಟ್ಟು ಹೇಳ್ತೀನಿ ಅಲ್ಲಿ ರೂಮ್ ಸಿಗಲ್ಲ ಅಂತ ಬೆಳ್ತಂಗಡಿ ಎಲ್ಲಿ ರೂಮ್ ಮಾಡೋಣ ಹೇಳ್ಬಿಟ್ಟು ಆ ಕಡೆ ಹೋಗ್ತಾರೆ ಪಾಪ ಬೆಳ್ತಂಗಡಿ ಕಡೆ ಹೋಗ್ತಾರೆ ಬೆಳ್ತಂಗಡಿ ಕಡೆ ಅಂತ ಹೋಗೋ ಅಂಥ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ ಇದೇ ಕಿರಾತಕರು ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ ನದಿ ಹತ್ರ ನೀನೇ ರೇಪ್ ಮಾಡಿರೋದು ಹೇಳ್ಬಿಟ್ಟು ಕರ್ಕೊಂಡೋಗಿ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ಗೆ ಬಿಡ್ತಾರೆ ಆ ಸಮಯದಲ್ಲಿ ಹೆಂಡತಿ ಬೆಂಗಳೂರು ಎಲ್ಲರಿಗೂ ಫೋನುಗಳು ಮಾಡಿ ಸರ್ ನನ್ನ ಗಣ್ಣನ ಇಮಿಡಿಯೇಟಾಗಿ ಅದೇನೋ ಬೇರೆ ಸುಳ್ಳು ಕೇಸಲ್ಲಿ ಕರ್ಕೊಂಡು ಕರ್ಕೊಂಡೋಗಿದ್ದಾರೆ ದಯವಿಟ್ಟು ನಮ್ಮ ಗಣ್ಣನ ಬಿಡಿಸಿ ಹೇಳ್ಬಿಟ್ಟು ಅಂತಾರೆ ಈ ವಿಚಾರವೂ ಅದೇ ಪೊಲೀಸ್ ಸಿಬ್ಬಂದಿನೇ ನಾನು ಹೇಳ್ತಾರೆ ಹಂಗಂತ ಹೇಳ್ಬಿಟ್ಟು ಹೇಳಿದಾಗ ಓ ಇವ್ರ ಕಡೆಯವರು ಫುಲ್ಲು ಸ್ಟ್ರಾಂಗ್ ಆಗಿದ್ದಾರೆ ಇವನ್ನೇನಾದರೂ ನಾವು ಅಕಸ್ಮಾತ್ ಅರೆಸ್ಟ್ ಮಾಡಿಬಿಟ್ರೆ ನಾವೆಲ್ಲ ಆಚೆ ಬಂದುಬಿಡ್ತೀವಿ ಸುಮ್ಮನೆ ಯಾಕೆ ಅಂತೇಳ್ಬಿಟ್ಟು ಆ ವ್ಯಕ್ತಿನ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಕೂರಿಸ್ ಕೂರಿಸಿರೋಂಥ ವ್ಯಕ್ತಿನ ಕರ್ಕೊಂಡು ಅವ್ರು ಹೆಂಡತಿ ಹತ್ರ ಬಿಟ್ಬಿಡ್ತಾರೆ ಅವನೊಟ್ಟು ಹೋಗ್ತಾನೆ ಇವರ ಒಂದು ಅದಷ್ಟು ಡೀಟೇಲ್ಸ್ ಕೂಡ ನನಗೆ ಸಿಕ್ಕಿದೆ ಈಗ ಇದು ಒಂದು ಸೈಡು ಅವತ್ತು ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿದ್ರು ಅವರು ಒಂದು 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 ಸೈಡ್ ಅದು ಹೋಗಲಿ ಆ ಕಡೆ ಬಿಟ್ಬಿಡೋಣ ಎರಡನೇ ವಿಚಾರ ಏನಂದರೆ ಇದೇ ಥರ ಆ ವ್ಯಕ್ತಿನ ಯಾವ ಥರ ಸಿಕ್ಸಿದ್ರು ಸಂತೋಷ ಅವನ ಅದೇ ಥರ ಸಿಕ್ಸಿದ್ರು ಅಂತೇಳ್ಬಿಟ್ಟು ಒಂದಷ್ಟು ಮಾಹಿತಿಗಳನ್ನ ಖಚಿತವಾಗಿ ನನಗೆ ಹೇಳ್ತಾರೆ ಈ ಅಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ ಈ ಅಪ್ಪನ ಮಾತು ನಾನು ಯಾಕೆ ನಂಬಬೇಕು ನಾನು ಯಾಕೆ ನಂಬಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಪರಿಶೀಲನೆ ಮಾಡಿದಾಗ ನೋಡಿದಾಗ ವ್ಯಕ್ತಿ ಹೇಳ್ತಾನೆ ಸರ್ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಲ್ಲಿ ಅವತ್ತು ಕೆಲಸ ಮಾಡಿರೋರಿಗೆ ಎಲ್ಲರೂ ಅಂದರೆ ಮೆನ್ನು ಅಂದರೆ ಪುರುಷ ಪೊಲೀಸ್ನವ್ರಿಗೆ ಐವತ್ತೈವತ್ತು ಸಾವಿರ ದುಡ್ಡು ಕೊಡ್ತಾರೆ ದುಡ್ಡು ನಾನು ಗೊತ್ತಾಗ್ತಿರ ತಗೊಂಡ್ಬಿಟ್ಟಿದ್ದೀನಿ ಸರ್ ಇವತ್ತು ನನಗೆ ಊಟ ಇಲ್ಲ ಊಟ ಇಳೀತಾ ಇಲ್ಲ ನನ್ನ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ ಆ ಹೆಣ್ಣು ಪರಿಸ್ಥಿತಿ ನನ್ನ ಮಗಳಿಗಾದರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಡೈಲಿ ಇದೆ ಸರ್ ನೀವಂದರೆ ಧೈರ್ಯವಾಗಿ ಹೋರಾಟ ಮಾಡ್ತೀರಾ ನಾನು ನಿಮ್ಮ ಹತ್ರ ವಿಚಾರ ಹೇಳ್ತಾ ಇದ್ದೀನಿ ನಾನೇ ನೇರವಾಗಿ ಬಂದು ಮಾತಾಡ್ಬೋದು ಆದರೆ ನನಗೆ ಫ್ಯಾಮ್ಲಿ ಇದೆ ನಾನು ಮಾತಾಡಿದ್ದು ಕೇವಲ ನಾಲ್ಕು ದಿನಕ್ಕೆ ನನ್ನನ್ನು ಆ್ಯಕ್ಸಿಡೆಂಟ್ ಮಾಡಿಸಾಕ್ತಾರೆ ಸರ್ ನಾನು ಪೊಲೀಸ ನನ್ನ ಅಧಿಕಾರಿನ ಅದು ಇದು ಏನೂ ನೋಡೋಲ್ಲ ಸರ್ ದಯವಿಟ್ಟು ಈ ವಿಚಾರದಲ್ಲಿ ಆಗಿರೋ ಅಂಥ ವಾಸ್ತವಾಂಶ ಸತ್ಯ ಇದೆ ಸರ್ ಅವ್ರಿಗೆ ಇಲ್ಲದೆ ಇರೋವಂಥ ಐಡಿಯಾಗಳನ್ನೆಲ್ಲ ಕೊಟ್ಟಂಥ ಇನ್ಸ್ಪೆಕ್ಟ್ರು ಅವ್ರನ್ನ ಅಮಾನುಷವಾಗಿ ಕೊಲೆ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿ ಸೌಜನ್ಯಗಳ ಕೊಲೆಗೆ ಅವರೂ ಒಂದು ಆರೋಪಿಯಾಗಿದ್ದಾರೆ ಸರ್ ಅಕಸ್ಮಾತ್ ನಾಳೆ ದಿನ ಇವರ ಹೆಸರೇನಾದ್ರೂ ಆಚೆ ಆಚೆ ಬಂದರೆ ಇಮಿಡಿಯೇಟಾಗಿ ಯೋಗೇಶ್ ಅವ್ರನ್ನು ಕೂಡ ಕೊಲೆ ಮಾಡ್ತಾರೆ ಅದರಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ನನ್ನ ಹತ್ರ ಹೇಳ್ತಾರೆ ಈ ವ್ಯಕ್ತಿ ಕರ್ನಾಟಕ ಜನತೆಗೆ ಯಾರಿಗೂ ಈ ವಿಚಾರ ಗೊತ್ತಿಲ್ಲ ನಾವು ಇವಾಗ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರೋಂತಹ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿರೋಂಥದ್ದು ಈಗ ಸಿ ಬಿ ಐ ತನಿಖೆ ನಡೆದೈತಿ ಸಿ ಬಿ ಐ ತನಿಖೆ ಯಾವ ಥರ ನಡೆದಿದೆ ಅಂದರೆ ಸೌಜನ್ಯ ಕೊಲೆ ಕೇಸಲ್ಲಿರುವಂತಹ ಸಾಕ್ಷಿಗಳ ಮೇಲೆ ಮಾತ್ರ ನಡೆದಿದೆ ಪೂರ್ತಿ ಸಾವಿ ಯಾವ ಥರ ಸಂಭವಿಸ್ತು ಏನೇನಾಯಿತು ಫಸ್ಟಿಂದ ಲಾಸ್ಟ್ ತನಕ ಯಾರ್ಯಾರಿದ್ದಾರೆ ಈ ಕೇಸಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಇದಕ್ಕೆ ಸಂಬಂಧಪಟ್ಟಂಗೆ ಸಿ ಬಿ ಐ ತನಿಖೆ ನಡೆದಿಲ್ಲ ಸಂಪೂರ್ಣ ಕೇಸನ್ನು ಸಿಬಿಐ ತನಿಖೆ ಮಾಡಬೇಕು ಅಥವಾ ಈ ಒಂದು ವಿಚಾರವಾಗಿ ಹಂತವಾಗಿ ಹಂತವಾಗಿ ಬಾವಿಯಲ್ಲಿ ಬಿದ್ದು ಸಾಯೋವಂಥದ್ದು ರಸ್ತೆ ಅಪಘಾತಗಳಲ್ಲಿ ಸಾಯೋವಂಥದ್ದು ನೇಣು ಹಾಕೊಂಡು ಸಾಯೋವಂಥದ್ದು ಈ ಎಲ್ಲ ಕೇಸುಗಳಲ್ಲಿ ಟ್ರಾನ್ಸಾಕ್ಷನ್ ಆಗುವಂಥ ದುಡ್ಡು ನೂರ ಎಂಬತ್ತೆರಡು ಕೋಟಿ ರೂಪಾಯಿ ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತೈತಿ ಇಲ್ಲ ಒಂದು ಸಿ ಬಿ ಐ ತನಿಖೆ ಯೋಗೇಶ್ ಅವ್ರ ಮೇಲೆ ಆಗಬೇಕು ಆಯಪ್ಪನೇ ಕೊಲೆ ಮಾಡು ಅಂತ ಹೇಳಿರೋಂಥದ್ದು ಮರ್ಡ್ರ್ ಕೇಸು ಯೋಗೇಶ್ ಮೇಲೇ ಆಗ್ಬೇಕು ಎರಡನೇ ವಿಚಾರ ಏನಂದ್ರೆ ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಅವ್ಯವಹಾರ ಆಗಿರೋದ್ರಿಂದ ಈ ಕೇಸನ್ನು ಇಡಿ ತನಿಖೆಗೆ ಒಪ್ಪಿಸ್ಬೇಕು